ಸಂಚಿಕೆ ಶುರುವಿನಲ್ಲಿ ಕ್ರಿಶ್ ಇವ್ರು ನಮ್ಮಮ್ಮನೇ, ಬೇಕಂದ್ರೆ ಇವ್ರ ಫ್ರೆಂಡು ಪೂಜಾ ಅಂತ ಇದ್ದಾರೆ, ಅವ್ರನ್ನೇ ಕೇಳಿ ಅಂತ ಹೇಳಿದಾಗ ಒಂದು ಕ್ಷಣ ಎಲ್ರಿಗೂ ಆತಂಕ ಆಗುತ್ತೆ. ಆಗ ಶಾಂತಿ ಕೋಪದಿಂದ ಕೃಷ್ಣ ಸೂರ್ಯನ ಕಡೆಗೆ ತಳ್ತಾ ರೋಹಿಣಿನ ದುರ್ಗುಟ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಸೂರ್ಯ, ಒಂದ್ ನಿಮಿಷ ಎಲ್ಲರೂ ಸೈಲೆಂಟ್ ಆಗಿರಿ, ಏ ಪೌಡ್ರು, ಈ ಮಗು ಅಂತೂ ಸುಳ್ಳು ಹೇಳೋಕೆ ಚಾನ್ಸೇ ಇಲ್ಲ, ಯಾರ್ದು ನಿನ್ನ ಫ್ರೆಂಡು, ಅವ್ರ ಹೆಸರೇನು ಅಂತ ಹೇಳಿದಾಗ ಆಗ ಮನೋಜ, ಪೂಜಾನೇ, ಅವಳ ಹೆಸರು ಸಹ ಇವನ್ ಗೊತ್ತಿದೆ ಅಂತ ಹೇಳಿದ್ರೆ ಇವನು ಸುಳ್ಳು ಹೇಳೋಕೆ ಚಾನ್ಸನೇ ಇಲ್ಲ, ಇವನು ಹೇಳ್ತಿರೋದು ಸತ್ಯನೇ ಅಂತ ಅನ್ಸುತ್ತಿದೆ ನನಗೂ. ಏ ರೋಹಿಣಿ ನಿಜ ಹೇಳೆ ಅಂತ ಹೇಳಿದಾಗ ರೋಹಿಣಿ, ಯಾಕೆ ನನಗೆ ಹಿಂಸೆ ಮಾಡ್ತಾ ಇದ್ದಾರೆ, ನಾನು ನಿಜನೇ ಹೇಳ್ತಿದ್ದೇನೆ, ಈ ಮಗು ಯಾರು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಶಾಂತಿ ರೋಹಿಣಿ ಹತ್ರ ಬಂದು, ಗೊತ್ತಿಲ್ವೇನೆ ನಿನಗೆ, ಕಣ್ಣು ಮುಚ್ಕೊಂಡೆ ನಿನ್ನ ಕಣ್ಣು ಹಿಡಿತಾ ಇದ್ದಾನೆ ಅವನು, ಇನ್ ಕಣ್ ಬಿಟ್ರೆ ಹೇಗೆ, ಏಟಾಗಿರೋದು ಅವನ ಹುಬ್ಬಿಗೆ ಕಣ್ಗಲ್ಲ, ಗೊತ್ತೇನೆ ನಿನಗೆ ಅಂತ ಹೇಳಿ ಜೋರಾಗಿ ಗದರ್ತಾಳೆ. ಆಗ ಶಾಂತಿ, ಏಯ್ ಗುಂಗ್ರಿ, ಸತ್ಯ ಇವಾಗ ಹೇಗೆ ಹೊರಗೆ ಬರುತ್ತೆ ನೋಡ್ತೀಯೇನೆ ನೀನು, ಅವನ ಕಣ್ಣಿಗೆ ಕಟ್ಟಿರೋ ಬ್ಯಾಂಡೇಜ್ನ ಬಿಚ್ಚಿದ್ರೆ ಸತ್ಯ ತಾನಾಗೆ ಹೊರಗೆ ಬರ್ತೀಯ ನೋಡ್ತೀಯಾ ಅಂತ ಹೇಳ್ತಿರುವಾಗ ರಂಗನಾಥ್ ಅವರು, ಏ ಹಾಳಾದೋಳೆ, ಪಾಪ ಅದು ಚಿಕ್ಕ ಮಗು, ಇಲ್ಲೇನೋ ಸಮಸ್ಯೆ ಆಗಿದೆ, ಅದನ್ನ ಕೂತ್ ಪರಿಹರಿಸೋಣ, ನೀನು ಈ ರೀತಿ ಮಾಡಿದರೆ ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ರಂಗನಾಥ್ ಅವರು ಶಾಂತಿಗೆ ಬೈತಿರ್ತಾರೆ. ಆಗ ಶಾಂತಿ ಕೋಪದಿಂದ, ಸತ್ಯ ಕಣ್ಣು ಮುಚ್ಕೊಂಡಿರಬಾರ್ದು, ಅದನ್ನ ಬಿಚ್ಚಿಡ್ಲೇಬೇಕು, ಏ ಮನೋಜ ಅವ್ನ ಕಣ್ಣು ಕಟ್ಟಿರೋ ಬ್ಯಾಂಡೇಜ್ನ ಕಿತ್ತಿ ಬಿಸಾಕು ಅಂತ ಹೇಳಿ ಮನೋಜನ್ಗೆ ಹೇಳ್ತಾಳೆ. ಆಗ ಮನೋಜ ರಂಗನಾಥ್ ಅವರು ಎಷ್ಟೇ ಬೇಡ ಅಂದರೂ ಸಹ ಕೃಷ್ಣ ಹೇಳ್ಕೊಂಡು ಕಣ್ಣಿಗೆ ಕಟ್ಟಿರೋ ಪಟ್ಟಿನ ಬಿಚ್ಚೋಕೆ ಹೋಗ್ತಾನೆ. ಆಗ ಸೂರ್ಯ, ರವಿ, ಮೀನಾ ಹಾಗೂ ರಂಗನಾಥ್ ಅವರು ಬಿಡಿಸೋಕೆ ಬಂದರೂ ಅದನ್ನ ಬಿಡ್ತಿರಲ್ಲ. ಆಗ ರೋಹಿಣಿಗೆ ಸಿಟ್ಟು ಬಂದು ನಿಲ್ಲಿಸಿ ಅಂತ ಹೇಳಿ ಜೋರಾಗಿ ಕೂಗ್ತಾ ಕೃಷ್ಣ ಹತ್ರ ಹೋಗಿ ಅವನ್ನ ತಪ್ಕೊಂಡು ಅವನ್ನ ಮುದ್ದು ಮಾಡ್ತಾ ಅವನ್ನ ತಪ್ಕೊಂಡು ಅಳ್ತಾ ಇರ್ತಾಳೆ. ಆಗ ಶಾಂತಿ ಕೋಪದಿಂದ ರೋಹಿಣಿ ಹತ್ರ ಬಂದು ಅವಳ ಕೂದಲನ್ನ ಜೋರಾಗಿ ಎಳಿತಾ ಅವಳ ಕುತ್ತಿಗೆ ಹಿಚಕಿ, ಏ ಬೊಗಳೆ, ನಿಜ ಬೊಗಳು, ಇವತ್ತು ನೀನೇನಾದರೂ ಸತ್ಯ ಹೇಳಿಲ್ಲ ಅಂದರೆ, ನೀನು ಯಾರು ಅನ್ನೋ ಸತ್ಯನ ಹೇಳಿಲ್ಲ ಅಂದರೆ ಅವನ್ನ ಕೊಂದ್ಬಿಡ್ತೀನಿ ಅಂತ ಹೆದರ್ಸಿದಾಗ ರೋಹಿಣಿಗೆ ತುಂಬ ಕೋಪ ಬರುತ್ತೆ. ಆಗ ರೋಹಿಣಿ ಶಾಂತಿಗೆ ಹೊಡೆಯೋಕೆ ಕೈ ಎತ್ತಾ, ನನ್ನ ಮಗನ್ನ ಕೊಲ್ಲೋಕೆ ನೀನು ಯಾವಳೆ ಅಂತ ಹೇಳಿ ಜೋರಾಗಿ ಚೀರ್ತಾಳೆ. ಆಗ ಮನೆಯವರು ಎಲ್ಲರಿಗೂ ಕ್ರಿಶ್ ರೋಹಿಣಿ ಮಗ ಅನ್ನೋ ಸತ್ಯ ಗೊತ್ತಾಗುತ್ತೆ. ಆಗ ಮನೋಜ, ಏನು ರೋಹಿಣಿ ಏನು ಹೇಳ್ತಾ ಇದೆ ಇವನು? ಹೌದು, ಅವನು ನನ್ನ ಸ್ವಂತ ಮಗ, ನಾನು ಹೆತ್ತ ಮಗ, 9 ತಿಂಗಳು ಈ ಹೊಟ್ಟೆಯಲ್ಲಿ ಹುಟ್ಟಿ ಬೆಳೆದ ಮಗ, ನನ್ನ ರಕ್ತನ ಎದೆ ಹಾಲು ಕುಡಿಸಿ ಬೆಳೆಸಿದಂಥ ಮಗ, ನನ್ನ ಬಾಯಿ ತುಂಬ ಅಮ್ಮ ಅಂತ ಕರಿತಿದ್ದ ನನ್ನ ಮಗ, ನನ್ನ ಸ್ವಂತ ಮಗ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಎಲ್ಲರಿಗೂ ಶಾಕ್ ಆಗುತ್ತೆ. ಆಗ ರಂಗನಾಥ್ ಅವರು, ಏನು ಹೇಳ್ತಿದ್ಯಾ ತಾಯಿ ನೀನು ಅಂತ ಕೇಳ್ತಿರ್ತಾರೆ ರೋಹಿಣಿಗೆ. ಆಗ ರೋಹಿಣಿ, ಹೌದು, ಕೃಷ್ಣ ನನ್ನ ಸ್ವಂತ ಮಗ, ನಾನು ಹೆತ್ತ ಮಗ, ನನ್ನ ಮಗ ಅಂತ ಹೇಳಿ ಹೇಳ್ತಿರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡಂತ ಮನೋಜ ರೋಹಿಣಿ ಅಂತ ಹೇಳ್ತಾ ತಲೆ ತಿರುಗಿ ಅಲ್ಲೇ ಬೀಳ್ತಾನೆ. ಆಗ ರೋಹಿಣಿ ಮನೋಜನ್ನ ಎಬ್ಸೋಕೆ ಪ್ರಯತ್ನ ಪಡ್ತಾ, ಮನೋಜ್ ನೀವು ಈ ರೀತಿ ಎಲ್ಲ ಮಾಡಬೇಡಿ ಮನೋಜ್, ನನಗೆ ಭಯ ಆಗ್ತಿದೆ, ಇದು ನಾನು ಸತ್ಯ ಮುಚ್ಚಿಡೋಕ್ಕೂ ಒಂದು ಕಾರಣ ಇದೆ, ನಾನು ಅದನ್ನ ಹೇಳ್ತೀನಿ, ಸತ್ಯ ಹೇಳ್ತೀನಿ ನಿಮಗೆ ಅಂತ ಹೇಳ್ತಿರುವಾಗ ಆಗ ಸೂರ್ಯ, ಏನು ಕಾರಣನೂ ಇಲ್ಲ, ಎಲ್ಲ ಬರೀ ಸ್ವಾರ್ಥ, ನೀನು ಬರೇ ಗುಂಗ್ರಿ ಅಲ್ಲ, ಈ ಬಂಗಾರಪೇಟೆಲೆಲ್ಲ ಸಿಗುತ್ತಲ್ಲ ಪಾನಿ ನೀರು, ಆ ರೀತಿ ನೀನು. ಅದು ನೋಡೋಕ್ಕೆ ನೀರು ಥರನೇ ಇರುತ್ತೆ, ಆದರೆ ಬಾಯಲ್ಲಿಟ್ಟಾಗ ಮಾತ್ರ ಅದಕ್ಕೆ ಸೇರಿರೋ ಹುಳಿ ಉಪ್ಪು ಖಾರ ಎಲ್ಲ ಯಥೇಚ್ಛವಾಗಿರೋದು ಗೊತ್ತಾಗುತ್ತೆ, ಆ ಥರ ಗುಂಗ್ರಿ ನೀನು ಅಂತ ಹೇಳಿ ಬೈತಿರ್ತಾನೆ. ಆಗ ಮೀನಾ, ಏನು ರೋಹಿಣಿ ಸತ್ಯ, ಇವನು ನಿಮ್ಮ ಮಗನ ಅಂತ ಹೇಳಿ ಕೇಳ್ತಿರ್ತಾಳೆ. ಆಗ ರವಿನೂ ಸಹ, ಅತ್ತಿಗೆ ಸತ್ಯ ಹೇಳಿ, ನಿಮಗೆ ಮಗ ಇದ್ರೂ ನಮ್ಗೆ ಯಾರಿಗೂ ಹೇಳ್ದೆ ಹೇಗೆ ಮದುವೆ ಆದ್ರಿ ಅಂತ. ಆಗ ಶ್ರುತಿ, ಸುಳ್ಳು ಹೇಳ್ತಾರೆ ನಿಜ, ಆದರೆ ಈ ಮಟ್ಟಕ್ಕ ಅಂತ ಹೇಳಿ ಮಾತಾಡ್ತಿರ್ತಾಳೆ. ಆಗ ಅಲ್ಲೇ ಕುಳಿತಿರುವ ಶಾಂತಿ, ಏ ಗುಂಗ್ರಿ, ನಾನು ನಿನ್ನ ಎಷ್ಟೊಂದು ನಂಬಿದ್ದೆ ಕಣೆ, ಆದರೆ ನನಗೆ ಈ ರೀತಿ ಮೋಸ ಮಾಡೋಕ್ಕೆ ಹೇಗೆ ಮನಸ್ಸು ಬಂತು ನಿನಗೆ ಅಂತ ಹೇಳಿ ರೋಹಿಣಿಗೆ ಬೈತಿರ್ತಾರೆ. ಆಗ ರಂಗನಾಥ್ ಅವರು, ಅಲ್ಲ ಕಂದ, ನಾವೆಲ್ಲ ಏನು ಅಪರಾಧ ಮಾಡಿದ್ವಮ್ಮ, ನಮ್ಮ ಕಣ್ಣಿಗೆ ಮಣ್ಣೆರ್ಚೋ ಕೆಲಸ ಯಾಕಮ್ಮ ಮಾಡಿದೆ ನೀನು ಅಂತ. ತಾಯಿ ಕಣಮ್ಮ, ತಾಯಿ ನೀನು, ಹೆಣ್ಣಾದವಳು ಯಾರಿಗೆ ಬೇಕಾದರೂ ಮೋಸ ಮಾಡ್ತಾಳೆ, ಆದರೆ ತಾನು ಹೆತ್ತ ಮಗನಿಗೆ ಮೋಸ ಮಾಡಿ ಅವನ್ನೆಲ್ಲೋ ದೂರ ಬಚ್ಚಿಟ್ಟು ಆ ಮಗುಗೆ ಅಪಾಯವಾಗಿದೆ ಅಂತ ಗೊತ್ತಾದರೂ ಹೇಗೆ ಸಮಾಧಾನವಾಗಿದ್ದೆ ತಾಯಿ ನೀನು ಅಂತ ಹೇಳಿ ಕೇಳ್ತಿರುವಾಗ ರೋಹಿಣಿ ಅದನ್ನು ಕೇಳಿಕೊಂಡು ಅಳ್ತಾ ಇರ್ತಾಳೆ. ಅಲ್ಲ ತಾಯಿ, ನಮ್ಮ ಸಂಬಂಧ ನಿನಗೆ ಈ ವರ್ಷದಿಂದ ಈಚೆಗೆ, ಆದರೆ ಈ ಮಗುವಿನ ಸಂಬಂಧ ನಿನಗೆ ಜನ್ಮ ಜನ್ಮಾಂತರದ್ದು, ಇಂಥ ಮಗುಗೆ ಮೋಸ ಮಾಡೋಕ್ಕೆ ನಿನಗೆ ಎಂಥ ಮನಸ್ಸು ಬಂತು ಅಂತ ಹೇಳಿ ಅಳ್ತಾ ಇರ್ತಾರೆ ರಂಗನಾಥ್. ಆಗ ಮೂರ್ಛೆ ಹೋದಂಥ ಮನೋಜನ್ಗೆ ಎಚ್ಚರ ಆಗುತ್ತೆ. ರೋಹಿಣಿ ಮನೋಜ್ ಮನೋಜ್ ಅಂತ ಹೇಳಿದಾಗ ರೋಹಿಣಿ ಕೈನ ಕೊಡುವಿ ಮನೋಜ ಎದ್ದೇಳ್ತಾನೆ. ಹೇಳ್ತೀನಿ, ಎಲ್ಲ ನಿಜನೂ ಹೇಳ್ಬಿಡ್ತೀನಿ ನಿಮಗೆ ಅಂತ ಹೇಳಿ ರೋಹಿಣಿ ಸತ್ಯ ಹೇಳೋಕೆ ಶುರು ಮಾಡ್ತಾಳೆ. ತನ್ನ ಚಿಕ್ಕ ವಯಸ್ಸಿನಲ್ಲೇ ತನ್ನಮ್ಮ ತನಗೆ ವಯಸ್ಸಾದ ಮುದುಕನಿಗೆ ಮದುವೆ ಮಾಡಿಕೊಟ್ಟಿದ್ದು, ಹಾಗೆ ಅದೇ ಒಂದು ವರ್ಷದಲ್ಲಿ ತನಗೆ ಮಗುವಾಗಿದ್ದು, ಹಾಗೆ ತನ್ನ ಗಂಡ ತೀರೋಗಿದ್ದು, ಇದರಲ್ಲಿ ನನ್ನ ತಪ್ಪೇನಿದೆ ಅಂತ ಹೇಳಿ ಮನೆಯವ್ರಿಗೆಲ್ಲ ಪ್ರಶ್ನೆ ಕೇಳ್ತಾಳೆ. ಹಾಗೆ ನಾನು ಆ ಮಗುನ ಬಿಟ್ಟು ಬಂದು ಬೆಂಗಳೂರಲ್ಲಿ ಬಂದು ಜೀವನ ಕಟ್ಟಿಕೊಂಡೋಕೆ ಶುರು ಮಾಡಿದ್ದು, ಮನೋಜನ್ ನೋಡಿದ ಮೇಲೆ ನನಗೆ ಬದುಕಬೇಕು ಅಂತ ಆಸೆ ಹುಟ್ಟಿದ್ದು, ಮನೋಜನ ಮೇಲೆ ಪ್ರೀತಿ ಶುರುವಾಗಿದ್ದು ಅಂತ ಹೇಳಿ ತನ್ನ ಕತೆನ ಮನೆಯವರೆಲ್ಲರಿಗೂ ಹೇಳ್ಕೊತಾಳೆ. ಹಾಗೆ ಇದರಲ್ಲಿ ನನ್ನ ತಪ್ಪೇನಿದೆ ಮಾವ, ನಾನು ಮೋಸ ಹೋದೆ ನಿಜ, ಆದರೆ ನಾನು ಯಾರಿಗೂ ಮೋಸ ಮಾಡಿಲ್ಲ ಅಂತ ಹೇಳಿ ತನ್ನ ತಪ್ಪನ್ನ ಸಮರ್ಥನೆ ಮಾಡ್ಕೋತಾಳೆ. ನೀವೆಲ್ಲರೂ ನನಗೆ ಬೇಕು ಮಾವ ಅಂತ ಹೇಳ್ತಿರುವಾಗ ಮನೋಜ ಬಂದು ರೋಹಿಣಿ ಕೆನ್ನೆಗೆ ಜೋರಾಗಿ ಹೊಡಿತಾ, ಥೂ, ನೀ ನನ್ನ ಬಾಳಲ್ಲಿ ಬಂದಿರೋದು ನನ್ನ ಪುಣ್ಯ ಅಂದ್ಕೊಂಡೆ ಅಲ್ಲ ಅಂತ ಹೇಳಿ ತನಗಾದ ಮೋಸನ ನೆನೆಸ್ಕೊಳ್ತಾ ಇರ್ತಾನೆ. ಮತ್ತೆ ಪದೇ ಪದೇ ಹೊಡೆಯೋಕೆ ಶುರು ಮಾಡ್ತಾನೆ. ಆಗ ರವಿ, ಸೂರ್ಯ ಹಾಗೂ ರಂಗನಾಥ್ ಅವರು ಬಿಡಿಸೋಕೆ ಬರ್ತಾರೆ. ಆಗ ಸೂರ್ಯ, ಏ ಹೆಣ್ಣು ಹೆಂಗ್ಸ್ ಮೇಲೆ ಕೈ ಮಾಡ್ತಿಯಲ್ಲೋ, ನಾಚಿಕೆ ಆಗಲ್ವಾ ನಿನಗೆ ಅಂತ ಕೇಳಿದಾಗ, ಇವಳು ಹೆಣ್ಣೇನೋ, ಅಲ್ಲೇ ಬಿದ್ದು ಅಳ್ತಿರ್ತಾನೆ ಮನೋಜ. ಶಾಂತಿ ಬಂದು ಮನೋಜನ್ನ ಸಮಾಧಾನ ಮಾಡ್ತಾಳೆ. ಆಗ ಮನೋಜ ಅಳ್ತಾ, ಒಂದು ಗಂಡು ಏನು ಬೇಕಾದರೂ ತಡ್ಕೋತಾನೆ, ಈ ಅವಮಾನ ಆಗಿ ಕೆಲಸ ಹೋದರೂ ತಡ್ಕೊತಾನೆ, ಆಕ್ಸಿಡೆಂಟ್ ಆಗಿ ಕೈಕಾಲು ಮುರಿದ್ರೂ ತಡ್ಕೊತಾನೆ, ಆದರೆ ನಂದು, ನನ್ನವಳು, ನನ್ನ ಹೆಂಡತಿ ನನಗೆ ಮಾತ್ರ ಸ್ವಂತ ಅಂತ ಇರೋದು, ಇನ್ನೊಬ್ಬರು ಸ್ವಂತ ಅಂತ ಗೊತ್ತಾದರೆ ಅದನ್ನು ಮಾತ್ರ ಸಹಿಸ್ಕೊಳ್ಳಲ್ಲ ಅಂತ ಹೇಳ್ತಾ ಮೇಲೆದ್ದು, ನಾನು ಓದಿರ್ಬೋದು, 5-6 ಡಿಗ್ರಿನೂ ತೊಗೊಂಡಿರ್ಬೋದು, ಮಾಡರ್ನ್ ಆಗಿ ಬದುಕ್ತಾ ಇರ್ಬೋದು, ಆದರೆ ನಾನು ಮನುಷ್ಯನ್ವೇ ಅಲ್ವಾ ಅಂತ ಹೇಳಿ, ಎಲ್ಲ ಹುಡುಗರ ಥರನೇ ಕಣೆ ನನಗೂ ಆ ವೀಕ್ನೆಸ್ ಇರೋದು, ಹೇಗೆ ಹೇಗೆ ನನ್ನಂಥ ಒಳ್ಳೆ ಹುಡುಗನಿಗೆ ಮೋಸ ಮಾಡೋಕ್ಕೆ ನಿನಗೆ ಮನಸ್ಸು ಬಂತು ಅಂತ ಹೇಳಿ ಮತ್ತೆ ರೋಹಿಣಿಗೆ ಹೊಡೆಯೋಕೆ ಶುರು ಮಾಡ್ತಾನೆ ಮನೋಜ.
ಆಗ ಮನೆಯವರೆಲ್ಲರೂ ಮನೋಜನ್ನ ಬಿಡಿಸ್ಕೊಳ್ಳೋಕೆ ಹೋಗ್ತಾರೆ. ಆಗ ರಂಗನಾಥ್ ಅವರು, ಏ ಮನೋಜ, ತಪ್ಪು ಮಾಡ್ತಾ ಇದೀಯ ಕಂದ, ನೀನು ಹೆಂಗಸರ ಮೇಲೆ ಕೈ ಮಾಡಬಾರ್ದು ಅಂತ ಹೇಳಿದಾಗ ಎಷ್ಟು ಹೇಳಿದರೂ ಕೇಳದೇ ಇರೋ ಮನೋಜ ರೋಹಿಣಿ ಕುತ್ತಿಗೆ ಹಿಡಿದು ಹಿಚ್ಕೋಕೆ ಹೋಗ್ತಾನೆ. ರೋಹಿಣಿಗೆ ಕೋಪ ಬಂದು, ನನ್ನ ಯಾಕ್ರಿ ಸಾಯಿಸ್ತೀರಾ, ನೀವು ತಪ್ಪು ಮಾಡಿಲ್ವಾ, ನೀವೇನು ಮುಚ್ಚಿಟ್ಟಿಲ್ವಾ, ಆ ಛಾಯಾ ಜೊತೆ 6 ತಿಂಗಳು ನೀವು ಲಿವಿಂಗ್ ರಿಲೇಷನಲ್ಲಿ ಇರಲಿಲ್ವಾ, ಅದೆಲ್ಲ ಗೊತ್ತಿದ್ರು ನಾನು ನಿಮ್ಮನ್ನ ಕ್ಷಮಿಸಿ ನಿಮ್ಮ ಜೊತೆ ಬಾಳ್ತಾ ಇಲ್ವಾ ಅಂತ ಕೇಳಿದಾಗ, ಹೌದು ಕಣೆ, ಆದರೆ ನಾನು ನಿನ್ನ ರೀತಿ ಸುಳ್ಳು ಹೇಳಿ ಮೋಸ ಮಾಡಿಲ್ಲ, ಎಲ್ಲ ಬೊಗಳಿಲ್ವಾ ಆಗಲೇ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿಗೆ ಕೋಪ ಬಂದು, ಏ ಗುಂಗ್ರಿ, ನಾನು ನಿನ್ನ ಹತ್ರ ಏನು ಮುಚ್ಚಿಡ್ಬೇಡ ಅಂತ ಹೇಳಿದ್ದೆ ತಾನೇ ಅಂತ ಹೇಳಿ ಪ್ರಶ್ನೆ ಕೇಳ್ತಿರ್ತಾಳೆ. ಆಗ ಮನೋಜ ಕೋಪದಿಂದ ಇಷ್ಟೆಲ್ಲ ಆದಮೇಲೆ ಇದಕ್ಕೊಂದು ಅಂತ್ಯ ಆಗಲೇಬೇಕು ಅಂತ ಹೇಳ್ತಿರ್ತಾನೆ. ಆಗ ರಂಗನಾಥ್ ಅವರು, ಬೇಡ ಕಂದ ಮನೋಜ, ಸ್ವಲ್ಪ ತಾಳ್ಮೆ ತಗೊಳಪ್ಪ ಅಂತ ಹೇಳಿ ಹೇಳಿದಾಗ, ಹೇಗಪ್ಪ ಹೇಗಪ್ಪ ನಾ ತಾಳ್ಮೆ ತಂದ್ಕೊಳ್ಳಿ, ನನಗೆ ಬದುಕಬೇಕು ಅನ್ನೋ ಆಸೆನೇ ಸತ್ತೋಯ್ತು ಅಪ್ಪ, ನಾಳೆಗಳ ಮೇಲಿನ ಭರವಸೆಯೇ ಸುಟ್ಟೋಯ್ತಪ್ಪ, ಭವಿಷ್ಯದ ಮೇಲೆ ನಾನು ಕಂಡಂಥ ಕನಸೆಲ್ಲ ಭಸ್ಮ ಆಗೋಯ್ತಪ್ಪ, ಆಸೆ ಪಟ್ಟರೆ ಏನೇನೆಲ್ಲ ಆಗುತ್ತೆ ಅನ್ನೋದು ಗೊತ್ತಾಗೋಯ್ತು, ಅತಿ ಆಸೆನೇ ಗತಿಗೇಡು ಅನ್ನೋದು ಗೊತ್ತಾಯಿತು ನನಗೆ, ಆಸೆ ಪಟ್ಟರೆ ಏನಾಗುತ್ತೆ, ಆಸೆನೇ ದುಃಖಕ್ಕೆ ಮೂಲ ಅನ್ನೋದು ನನಗೆ ಇವಾಗ ಗೊತ್ತಾಯಿತು, ಹಾಗೆ ಇವಾಗ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಾಯಿತು ಅಂತ ಹೇಳಿ ಮನೋಜ ತನ್ನ ರೂಮ್ಗೆ ಹೋಗ್ತಾನೆ. ಅವನ ಹಿಂದೆನೇ ಶಾಂತಿನೂ ಸಹ ಹೋಗ್ತಾಳೆ. ಮನೋಜ ರೂಮಿಂದ ರೋಹಿಣಿ ಸುಟ್ಕೇಸ್ನ ಎತ್ಕೊಂಡು ಬರ್ತಾನೆ. ಅದನ್ನ ಹಿಡ್ಕೊಂಡು ಅವಳ ಎದುರಿಗಿಟ್ಟು, ಬದುಕೋ ಆಸೆ ಸತ್ತೋಯ್ತು ಅಂತಂದರೆ ನಿನ್ನ ಜೊತೆ ಬದುಕೋ ಆಸೆ ಸತ್ತೋಯ್ತು, ಹೊರಡ್ತಾ ಇರು ಇಲ್ಲಿಂದ ಅಂತ ಹೇಳಿ ರೋಹಿಣಿ ಮುಂದೆ ಅವಳು ಸುಟ್ಕೇಸ್ನ ಇಡ್ತಾನೆ. ಗೆಟ್ ಔಟ್ ಅಂತ ಹೇಳ್ತಿರುವಾಗ ರೋಹಿಣಿ ಮನೋಜನ ಕಾಲ್ಗೆ ಬಂದು, ಪ್ಲೀಸ್ ಮನೋಜ್, ನನ್ನ ಕ್ಷಮಿಸ್ಬಿಡಿ, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ, ನನಗೆ ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ, ನಾನು ಮಾಡಿದ ತಪ್ಪಿಗೆ ನಾನು ಹೇಳ್ಕೊಂಡಲ್ಲ, ಎಲ್ಲ ನನ್ನ ತಪ್ಪನ ಅಂತ ಹೇಳಿ ಕೇಳ್ಕೊತಿರ್ತಾಳೆ. ಆಗ ರೋಹಿಣಿ ತಾಯಿಯೂ ಸಹ, ನಾನು ಮಾಡಿದ ತಪ್ಪಿಗೆ ಅವಳ ಜೀವನನ ಕತ್ಲೆ ಮಾಡಬೇಡಪ್ಪ, ಅವಳನ್ನ ಕ್ಷಮಿಸ್ಬಿಡು ಅಂತ ಹೇಳಿ ಬೇಡ್ಕೋತಾಳೆ. ಆದರೂ ಸಹ ಮನೋಜ ಅದನ್ನು ಕೇಳಿಸ್ಕೊಳ್ದಾನೆ. ರೋಹಿಣಿ ಸುಟ್ಕೇಸ್ನ ತನ್ನ ಕೈಯಲ್ಲಿ ಹಿಡ್ಕೊಂಡಂಥ ಮನೋಜ ಅವಳ ಕೂದಲು ಹಿಡಿದು ದರ ದರ ಎಳ್ಕೊಳ್ತಾ ಹೊರಗಡೆ ಕರ್ಕೊಂಡು ಬರ್ತಾನೆ. ಆಗ ರಂಗನಾಥ್ ಅವರು, ಬೇಡ ಕಂದ, ಬೇಡ ಮನೋಜ ಅಂತ ಹೇಳದೆ ಇದ್ರು ಕೇಳಿಸ್ಕೊಂಡಿರೋ ಮನೋಜ ಅವಳನ್ನ ಹೊರಗಡೆ ದೂಡ್ತಾನೆ. ಆಗ ರೋಹಿಣಿ ತಾಯಿಯು ಸಹ ರೋಹಿಣಿ ಹತ್ರ ಬಂದು ಕೂತ್ಕೋತಾಳೆ. ಆಗ ಮನೋಜ ಆ ಕೃಷ್ಣ ತಂದು ರೋಹಿಣಿ ಹತ್ರನ ಬಿಡ್ತಾನೆ. ಎಲ್ಲರೂ ಮನೆ ಒಳಗಡೆ ಹೋಗ್ತಾರೆ. ಆಗ ಶಾಂತಿ ಹಾಗೂ ಮನೋಜ ಬಾಗ್ಲನ್ನ ಮುಚ್ತಾರೆ. ಆಗ ರೋಹಿಣಿ ಓಡೋಡಿ ಬಂದು ಮನೋಜ್ ಮನೋಜ್ ಅಂತ ಹೇಳಿ ಬಾಗಿಲು ತಟ್ತಾ ಇರ್ತಾಳೆ. ಮನೋಜ್ ಪ್ಲೀಸ್ ಬಾಗಿಲು ತೆಗೀರಿ ಮನೋಜ್, ನನ್ನ ನಿಮ್ಮಿಂದ ದೂರ ಮಾಡಬೇಡಿ ಮನೋಜ್, ನಿಮ್ಮನ್ನ ಬಿಟ್ಟು ಇರೋ ಶಕ್ತಿ ನನಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆದರೆ ಇದು ರೋಹಿಣಿಯ ಕನಸಾಗಿರುತ್ತೆ. ಅವಳು ಕನಸಲ್ಲಿ ಬಡಬಡಿಸ್ತಾ ಇರ್ತಾಳೆ. ಆಗ ಎಚ್ಚರಗೊಂಡಂಥ ಮನೋಜ, ರೋಹಿಣಿ ರೋಹಿಣಿ, ಯಾಕೆ ಈ ರೀತಿ ಕನ್ವಸ್ತಾ ಇದೆಯಾ? 1000 ಜನ ಛಾಯನಂತವ್ರು ಬಂದರೂ ನಾನು ಅವ್ರನ್ನ ಕಣ್ಣೆತ್ತಿಯೂ ಸಹ ನೋಡಲ್ಲ, ನಿನ್ನ ಬಿಟ್ಟು ದೂರ ಹೋಗಲ್ಲ, ನಿನ್ನಂತೂ ದೂರ ಮಾಡ್ಕೊಳೋ ಮಾತೇ ಇಲ್ಲ, ನೀನ್ಯಾಕೆ ನನ್ನ ಹಳೆ ಜೀವನ ನೆನೆಸ್ಕೊಳ್ತಾ ಇದೀಯಾ, ಮಲ್ಕೋ ಅಂತ ಹೇಳಿ ತಾನು ಮಲ್ಕೊತಾನೆ ಮನೋಜ.
ರೋಹಿಣಿನೂ ಸಹ ಬೆವರು ಒರೆಸ್ಕೊಳ್ತಾ ಮಲ್ಕೋತಾಳೆ. ಮರುದಿನ ಬೆಳಗ್ಗೆ ರೋಹಿಣಿ ಗಾರ್ಡನ್ನಲ್ಲಿ ಪೂಜಾ ಜೊತೆ ಫೋನಲ್ಲಿ ಮಾತಾಡ್ತಾ ತಾನು ಕಂಡ ಕನಸು ಬಗ್ಗೆ ಸವಿಸ್ತಾರವಾಗಿ ವಿವರಿಸ್ತಾ ಇರ್ತಾಳೆ. ಆಗ ಪೂಜಾ, ಮೊದಲು ನೀನೊಂದು ಒಳ್ಳೆ ಪ್ರೊಡ್ಯೂಸರ್ನ ಭೇಟಿಯಾಗಿ, ಯಾಕೆ ನಾನೇನೋ ಹೇಳಿದರೆ ನೀನೇನೋ ಸಂಬಂಧ ಇಲ್ಲದೆ ರೀತಿ ಮಾತಾಡ್ತಾ ಇದೆಯಾ ಅಂತ ಹೇಳಿ ರೋಹಿಣಿ ಕೇಳಿದಾಗ, ಇಲ್ಲ ಕಣೆ ಸಂಬಂಧ ಇದೆ, ನಿನ್ನ ಲೈಫಲ್ಲಾಗೋ ಈ ಕತೆನೆಲ್ಲ ಒಂದು ಕತೆ ರೂಪದಲ್ಲಿ ಹೇಳಿಬಿಟ್ರೆ ಒಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಮಾಡ್ತಾರೆ, 200 ಡೇಸ್ ಪಕ್ಕಾ ಓಡುತ್ತೆ ಅಂತ ಹೇಳಿ ಹೇಳ್ತಿರ್ತಾಳೆ. ನಿನ್ಗೆ ಈ ಟೈಮಲ್ಲೂ ಕಾಮಿಡಿ ಬೇಕಾ? ಇಲ್ಲ ಕಣೆ, ಫುಲ್ ಸೀರಿಯಸ್ಸೇ. ಅದು ಹೆಂಗೆ ಪ್ರತಿ ಸಲನೂ ನಿನ್ನ ಮಗ ನಿನ್ನಮ್ಮ ಮೀರನ್ ಕೈಗೆ ಸಿಕ್ಕಾಕೊಳ್ತಾರೆ ಅಂತ ಹೇಳಿದಾಗ ಅವನೇನಾದರೂ ಹೇಳ್ಬಿಟ್ನಾ ಅಂತ ಕೇಳ್ತಾಳೆ ಪೂಜಾ. ಇಲ್ಲ ಕಣೆ, ಅವನ ಕಣ್ಣಿಗೆ ಬ್ಯಾಂಡೇಜ್ ಸುತ್ತಿದ್ದಾರೆ, ಅವನಿನ್ನೂ ನಾನು ನೋಡಿಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಆಗ ಪೂಜಾ, ಅವ್ನು ನೋಡಿಲ್ಲ ಓಕೆ, ನೀನು ನೋಡಿದ್ಯಲ್ಲ, ನಿನ್ನ ವಯಸ್ಸು ಕೇಳಿ ಅವ್ನು ನಿನ್ನ ಮಾತಾಡ್ಬೋದಲ್ಲ ಅಂತ ಹೇಳಿದಾಗ, ಹೌದು ಕಣೆ, ಅದಕ್ಕೆ ನನಗೆ ಟೆನ್ಷನ್ ಆಗ್ತಿದೆ, ತುಂಬ ಭಯ ಆಗ್ತಾ ಇದೆ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಅವ್ರನ್ನ ಹೇಗಾದರೂ ಮಾಡಿ ಮನೆಯಿಂದ ಹೊರಗೆ ಕಳಿಸ್ಬೇಕು ಅಂದರೆ ಈ ಸೂರ್ಯ ಮೀನಾ ಅವ್ರ ಹತ್ರನೇ ಸುತ್ತಾಡ್ತಾ ಇದ್ದಾರೆ ಕಣೆ, ಅವಳೇ ಏನೋ ಅವನನ್ನು ಹೆತ್ತಿರೋ ರೀತಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ, ತುಂಬ ಅಕ್ಕರೆ ತೋರಿಸ್ತಾ ಇದ್ದಾಳೆ ಅಂತ ಹೇಳಿದಾಗ ಪೂಜಾ, ಅಲ್ಲೇ ಅವರಿಬ್ಬರಿಗೂ ಒಳ್ಳೆ ಬಾಂಡಿಂಗ್ ಇದೆ ಕಣೆ, ನೀನು ಹುಷಾರಾಗಿರು ಅಂತ ಹೇಳಿ ರೋಹಿಣಿಗೆ ಹೇಳ್ತಿರ್ತಾಳೆ. ಬಾಯ್ ತಪ್ಪಿ ಕ್ರಿಶ್ ಏನಾದರೂ ನಿನ್ನ ಬಗ್ಗೆ ನಿಜ ಹೇಳಿಬಿಟ್ರೆ ಮುಗೀತು ಕಣೆ ನಿನ್ನ ಕತೆ ಅಂತ ಹೇಳಿದಾಗ ರೋಹಿಣಿ, ನಮ್ಮತ್ತೆ ಈಗ ತಾನೇ ನಮ್ಮಪ್ಪನ ಬಗ್ಗೆ ಕೇಳೋದನ್ನು ಬಿಟ್ಟಿದ್ದಾರೆ, ಅದನ್ನು ಸುಧಾರಿಸ್ಕೊಳ್ಳೋ ಅಷ್ಟರಲ್ಲಿ ಇವರಿಬ್ಬರು ಮನೆಗೆ ಬಂದು ಕೂತಿದ್ದಾರೆ, ತುಂಬ ಟೆನ್ಷನ್ ಆಗ್ತಿದೆ, ಹೇಗಾದರೂ ಮಾಡಿ ಇವರಿಬ್ಬರನ್ನ ಹೊರಗೆ ಹಾಕಬೇಕು ಅಂತ ರೋಹಿಣಿ ಪೂಜಾಗೆ ಹೇಳ್ತಿರುವಾಗ ಪೂಜಾ, ಅದೇಗೆ ಸೂರ್ಯ ಮೀನಾ ಅಲ್ಲೇ ಇರ್ತಾರಲ್ಲ ಅಂತ ಕೇಳಿದಾಗ, ಸೂರ್ಯ ಟ್ರಿಪ್ ಬಂದರೆ ಹೊರಗೆ ಹೋಗ್ತಾರೆ ಕಣೆ, ಆದರೆ ಆ ಮೀನಾನೇ ಮನೇಲೇ ಇರ್ತಾಳೆ, ಹೇಗಾದರೂ ಮಾಡಿ ಅವಳನ್ನು ಹೊರಗೆ ಕಳಿಸ್ಬೇಕು, ಅದಕ್ಕೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ ಹೇಳಿ ಪೂಜಾಗೆ ತನ್ನ ಪ್ಲ್ಯಾನ್ನ ಹೇಳೋಕೆ ಶುರು ಮಾಡ್ತಾಳೆ. ಆಗ ಪೂಜಾ, ಪ್ಲ್ಯಾನ್ ಏನೋ ಸಖತ್ತಾಗಿದೆ ರೋ, ಆದರೆ ಇದು ವರ್ಕೌಟ್ ಆಗುತ್ತಾ ಅಂತ ಕೇಳಿದಾಗ, ಟ್ರೈ ಮಾಡೋದ್ರಲ್ಲಿ ತಪ್ಪೇನಿದೆ, ನೀನು ನಾನು ಹೇಳ್ದಷ್ಟು ಮಾಡು ಅಂತ ಹೇಳಿ ರೋಹಿಣಿ ಕಾಲ್ ಕಟ್ ಮಾಡ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಅನಿಸಿಕೆಯನ್ನು ಕಮೆಂಟ್ ಥ್ರೂ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.